ಶೇಂಗಾ ಬಣಿ ಏರಿ.
ಬಣವಿ ಏರಿದ್ರಿ?
ಬೆಳೆ ಶೇಂಗಾ ಕಿತ್ತಾರ, ನಾ ಪುಟ್ರಿ ಇಟ್ರದ. ಪುಟ್ರಿ ಏರ್ಕೊಂಬಂದ ಹರಿತಾರಂತ ಅಲ್ಲಿ ಆಕೆ ಬಜ್ಜೆ ಚವಲ್ದಾಗ ಇರ್ತದ, ಈ ಚವಲ್ದಾಗ ಏರಿಕಿರಿ ನಾವು.
ಏರಿಕಿರಿ?
ಹಾಂ.
ಯಾವಾಗ?
ಮುಂಜಾನೆ 6ರಿಂದ 6 ಗಂಟೆಗೆ ಬೆಳ್ಳಿ ಬಿಸಿಲಾಗ ಉದುರಿ ಹೋಗತ್ತಂದ ಮುಂಜಾನೆ 6 ಗಂಟೆಗೆ ಏರಿಕಿವಿ.
ಹಾಂ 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 ಮುಂಜಾನೆ ಹೊಲಕ್ಕೆ ಎಡತಿ ಬಂದ್ರಿ?
ಏರಿಕಿವಿ. ಮುಂಜಾನೆ ಏರಿಕಿರಿ ಮುಂಜಾನೆ.
ಹಾಂ ಹಾಂ ಏರಿಕಿರೇನ? ನೀವು ಮುಂಜಾನೆ ಹೊಲಕ್ಕೆ ಎಡತಿ ಬಂದ್ರಿ?
ಮುಂಜಾನೆ. ಮುಂಜಾನೆ ಇಬ್ರು ಇರಿ ನಾವಪ್ಪ, ನಾವು ಇಬ್ರು ಇರಿ.
ಇಬ್ರೇ ಇರಿ.
ಹಾಂ.
ಹಾಂ ಹಾಂ ಊಟ ಮಾಡಿದ್ರೇನ?
ಊಟ ಮಾಡಿರಿ, ಊಟ ಮಾಡಿರಿ.
ಊಟ ಮಾಡಿರಿ. ಯಾವಾಗ ಮಾಡಿದ್ರಿ?
ಮುಂಜಾನೆ 1 ಗಂಟೆಗೊಮ್ಮೆ, 1 ಗಂಟೆಗೊಮ್ಮೆ, ಈಗೊಮ್ಮೆ 4 ಗಂಟೆಗೆ ಆಯ್ತಾ. ಮತ್ತೆ ಹೊಲ ಬೋರ್ ಚಲೋ ಮಾಡಿ ನೀರು ಬಿಟ್ಟು ಹೊಗಲ್ಕ ರಸಿ ಬಡಿಗೆ ಹಾಕಿದ್ವಿ. ಆ ಕಾಸೆಲ್ಲ ದಾರಪ್ಪರ ಆಗಲ್ಕ ಯಾರು ಬೀಜ ತೊಗೊಬಿಟ್ವಿ.
ಹ್ಞೂ ಹ್ಞೂ
ಬಡಿಗೆ ಎಲ್ಲ ನೀರು ಕಡಿಸಿ ಕಟ್ಟಿ ಕಿತ್ ಕಿತ್ ಕಿತ್ತಿ ಹಾಕಿರಿ ಅವನ್ನ. ಕಿತ್ತಿ ಬಡಿ ಕಿತ್ತಿಗೆ ಒಳ್ಳೆ ಪುಟ್ರಿ ಹಾಕ್ಬೇಕು ಅವ್ನ ಕಿತ್ತಿ.
ಹ್ಞೂ ಹ್ಞೂ
ಮತ್ತೆ ಕುಟ್ಟಿ ಬಡದ ಮತ್ತೆ ಪೀಕಿಯನ್ನ ಹಾಕ್ಬೇಕು. ಮತ್ತೆ ಮಳೆಗಾಲಕ್ಕೆ ಮತ್ತೆ ಮಳೆಗಾಲ ಬರ್ತಾವ, ಚಜ್ಜಿ ಪಜ್ಜಿ ಬಿತ್ತಬೇಕು. ಮತ್ತೆ ಅದು ಹಾಕ್ಬೇಕ್ರಿ.
ಈಗ ಹೊಲ್ದಾಗ ಏನೇನು ಹಾಕಿರಿ?
ಈಗ ಈಗ ಮತ್ತೆ ಪೀಕ್ ಅಲ್ರಿ, ಪೀಕ್ ಚಿಲ್ಲಿ ಶೇಂಗಾ ಕಿತ್ಕೊಂಬಿಡ್ರಿ, ಪೀಕ್ ಹಾಕಿ ಹೋಗ್ಬಿಟ್ಟು. ಮತ್ತೆ ಪೀಕ್ ಮುಂದ್ಕ 2 ತಿಂಗಳ ಹಾಕ್ಬೇಕ.
ಹ್ಞೂ ಹ್ಞೂ ಶೇಂಗಾ ಎಲ್ಲಿ ಹಾಕಿರಿ ತೋರಿಸ್ತೀರಾ?
ಹಾಂ.
ಶೇಂಗಾ ಕಿತ್ತಿ ಹಾಕಿನಿ ಅಂದ್ರೆ ತೋರಿಸ್ತೀರಿ?
ಶೇಂಗಾ
ನೋಡೋಣ ಹಂಗ ಎಲ್ಲಿ ಹಾಕಿರಿ ನಾವು?
ಮಳೆಗಾಲ ವರ್ಷ ಎಲ್ಲಾರು ಶೇಂಗಾ ರೋಗ ಬಾಳ, ಕಾಯಿ ಜಾಸ್ತಿ ಆಗಿಲ್ರಿ ವರ್ಷ.
ಹ್ಞೂ ಹ್ಞೂ ಶೇಂಗಾ ಎಲ್ಲಿ ಗುಂಪಿ ತೊಗೊಂಬಂದು ಹಾಕಿನಿ ಅಂದ್ರೆ ಎಲ್ಲಿ ಹಾಕಿರಿ?
ಕಾಯಿ ಸ್ವಲ್ಪ. ಹಾಂ.
ಎಲ್ಲಿ ಹಾಕಿರಿ?
ಶೇಂಗಾ?
ಹ್ಞೂ.
ಶೇಂಗಾ ಇಲ್ಲಿ ಗುಂಪಿಗೆ ಯಾರ್ದ?
ನೋಡೋಣ.
ಹಾಂ.
ನೋಡಿ ಬರಮ್ಮ. ನೋಡಂಬ.
ಎಲ್ಲಿ ಶೇಂಗಾ?
ಹಾಂ.
ಇಲ್ಲಿ ಇಲ್ಲಿ ಐತಿಯಲ್ಲ.
ವಾ ನೋಡಂಬ ಬಾ.
ಅದ್ರ ಒಂದು ಮೂರು ಬಿಟ್ಟಿ ಅದ್ರ ಒಮ್ಮೆ ಚುಳ್ಳಿಕಾಯಿ ಆಗ್ಯಾವ.
ಆತನ್ ತೋರ್ಸ, ಆ ಒಟ್ಟ ಅದನ್ನ ತೋರ್ಸು.
ಸ್ವಲ್ಪ ಸ್ವಲ್ಪ ಕಾಯಿ ಐತೆ.
ಹ್ಞೂ ಮುಂದೆ.
ಬೆಳೆ ಆಗಿಲ್ಲ ಅಂದ್ರೆ ಭಾಳ ಸತ್ತೋದು ಏನ ಮಳೆಗಾಲಕ್ಕೆ ಕಾಯಿ ವರ್ಷ ಜಾಸ್ತಿ ಕಾಯಿಗಿಲ್ಲ. ಕಾಯಿ ಜಾಸ್ತಿ ಆಗಿಲ್ಲ ವರ್ಷ.
ತೋರ್ಸು, ತೋರ್ಸು, ಹಿಂಗೆ ತೋರ್ಸು.
ಈ ಕಾಯಿ ಜಾಸ್ತಿ ಅಲ್ಲಿ ಈ ಸರಿ ಶೇಂಗಾ ಈ ವರ್ಷ. ಆ ವರ್ಷ ಬೇಸಿ ಐತೆ, ಈ ವರ್ಷ ಕಡಿಮೆ ಶೇಂಗಾ.
ಹ್ಞೂ ಹ್ಞೂ
ಆ ವರ್ಷ ಬೇಸಿ ಐತೆ ನಮ್ಮ, ಆ ವರ್ಷ ಬೇಸಿ ಐತು ಪೀಕ.
ಹ್ಞೂ
ಆ ವರ್ಷದಿಂದ ಈಗ ಹೂ ಕಾಯಿ ಬಿಸಿಲಾಗ ಹೂ ಕಾಯಿ ಬೇಸಿ ಅವೆಲ್ಲ ಎಲ್ಲ ಬೆಳ್ಳಿ ಹಚ್ಚಗೈತಿ, ಕಾಯಿ ಜಾಸ್ತಿ ಆಗುವ ಕಾಯಿ 5 6 ಐತಿ ನೋಡ್ರಿ.
ಹಾಂ, ಸೂಪರ್ ಆಗಿಲ್ಲ.
ಒಂದಿನಕ್ಕೆ ಇಷ್ಟು ಕೆಲಸ ಮಾಡಿದೆ, ಒಂದಿನಕ್ಕೆ ಎರಡು ಪತ್ತು ಊಟ ಮಾಡೋಣ ನಾನು. ಎರಡು ಪತ್ತು ಬಿಟ್ಟು ಮತ್ತೆ ನಾವು ಊಟ ಮತ್ತೆ ಏನು ಮುಟ್ಕೊಂತಿಲ್ಲ ನಾನು. ಮಾಂಸ ಉಣಲ್ಲ, ಸರಿಯಾಗಿ ಬಿಡಲ್ಲ, ಚಿಕನ್ ತಿನ್ನಲ್ಲ, ಬ್ಯಾಗಂಟಿ ಮಲಕನ ಹೊಲ್ದಾಗ ಕೆಲಸ ಅಷ್ಟೇ ಮಾಡೋದು. ಹೊಲ್ದಾಗ ಕೆಲಸ ಅಷ್ಟೇ ಮಾಡೋದು.
ಹೌದ್ರಿ?
ಹ್ಞೂ.
ಹ್ಞೂ ಹ್ಞೂ
ಸರಿಯಾಗಿ ಬಿಡಿಲ್ಲ, ಮಾಂಸ ಉಣಗಲ್ಲ. ಲಿಂಗ ಪೂಜೆ ಮಾಡ್ದೆ ನಾನು, ಲಿಂಗ ಪೂಜೆ ಮಾಡ್ದೆ ಗಂಡ ಇರ್ಮಿ ನಾವು.
ಏನು ಪಿಶ?
ಲಿಂಗ ಪೂಜೆ ಮಾಡ್ದೆ ನಾನು, ಲಿಂಗ ಪೂಜೆ. ಲಿಂಗ ಐತೆ ಅನ್ಕೊಳಗ.
ತೋರ್ಸು ಅಲ್ಲಿ ತೋರ್ಸು.
ಲಿಂಗ ಐತೆ ಅನ್ಕೊಳಗ ಲಿಂಗ ಪೂಜೆ ಮಾಡ್ದೆ ನಾನು.
ಅಥವಾ ಮಾಂಸ ಅಡಗಲ, ವಯಸ್ಸು ಅಡಗಲ, ಎಷ್ಟು ಅಡಗಲ.
ಹ್ಞೂ.
ಎಷ್ಟು ಅಡಗಲ.
ಈ ಸಾಲಿ ಎಷ್ಟನೇ ಓದಿಯಪ್ಪ?
ಎಂಟನೇ ತರಗತಿ.
ಎಂಟನೇ ಓದಿ.
ಹ್ಞೂ.
ಎಲ್ಲಿ ಓದಿರಿ?
ಎಂಟನೇ ಇದವರು ಸಲಹೆಗೆ ಹೋದ್ಮೀನಿ.
ಹ್ಞೂ ಹ್ಞೂ
ಇವ್ರು ಕಲ್ಸಕ್ಕೆ ಹೋಗಾರಲ್ಲ ಇವ್ರ ತಾಯಿ ಅಲ್ಲ.
ಹಾಂ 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 ನೀವು ಚೆನ್ನಾಗಿ ಮಾತಾಡ್ತೀರಿ ಭಾಳ.
ಅಲ್ಲೇ ತಾಯಿ. ಹಾಂ.
ಚಲೋ ಮಾತಾಡ್ತೀರಿ.
ಜ್ವರ ಹಾಕೊಂಡ್ರೆ ಸರಿಗೆ ಕಿವಿ ಬಿಟ್ಬಿಟ್ನೆ ಅಲ್ಲ.
ಹ್ಞೂ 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 ಮತ್ತೆ ಏನಾರು ಹೇಳ್ರಿ ನಮ್ಮ ವೀಕ್ಷಕರಿಗೆ, ಮಾತಾಡ್ರಿ. ಏನಾರು ಹೇಳ್ರಿ.
ಸದಿ ಕೈ ಹಾಕಿನ್ರಿ.
ಹ್ಞೂ, ಬರ್ರಿ ಮಾತಾಡ್ರಿ. ಹ್ಞೂ.
ಇದು ಇರ್ತದೆ. ಜ್ವರ ಎಲ್ಲ ಕೆಲಸ, ಬಿಸಿಲ ಕೆಲಸ ಮಾಡಿ ಜ್ವರ ಬರಲ್ಲ, ಜಟ್ ಬರಲ್ಲ. ಕಿವಿ ಕೇಳೋರ್ಗೆ 8 ವರ್ಷ 9 ವರ್ಷ ಆತನಿಗ ಕಿವಿ ಸರಿಯಾಗಿ ಕೇಳಲ್ಲ. ಇವ್ರಾಗ ಒಬ್ಬತನ ಭಾಳ ಭಾಳ ಮಂದಿ ಐತೆ.
ಹ್ಞೂ.
ಹಾಂ, ಹ್ಞೂ, ಭಾಳ ಕೇಳಲ್ಲ.
ಒಟ್ಟ ಜ್ವರ ಬರಲ್ಲ, ಚೂಜಿ ಚೂಜಿ ಪಾಜಿ ಏನು ಮಾಡ್ಸಲ್ಲ?
ಮೆಡಿಸಿನ್ ಅಂದ್ರೆ ಎಲ್ಲ ಮೆಡಿಸೈತಿ ಸರ, ಎಲ್ಲ ಮೆಡಿಸೈತೆ. ಮಿಷನ್ ಹಾಕ್ಬೇಕು, ಅರಬಿಕ್ ಮಾಡಕ್ಕೆ ಬರಲ್ಲ ಅಂತಾರೆ ಡಾಕ್ಟ್ರು. ಅರಬಿಕ್ ಅದು ಎಲ್ಲ ಬಳ್ಳಾರಿ, ಕೊಪ್ಪ ಎಲ್ಲ.
ಹ್ಞೂ ಹ್ಞೂ ಬಾ.
ಬಳ್ಳಾರಿ, ಕೊಪ್ಪ.
ತುಳಿಬೇಡ್ರಿ, ಬಳ್ಳಿ ತುಳಿಬಾರ್ದು. ಹಿಂಗೆ ತುಳಿಬಾರ್ದು, ಹಿಂಗೆ ತುಳಿಬಾರ್ದು, ಹಿಂಗೆ ತುಳಿಬಾರ್ದು, ತುಳಿಬಾರ್ದು.
ಎಲ್ಲ ಸರಿ ಕುಡಿಗೆ ಹೋಗ್ಬಿಡೋದು, ಮಾಂಸಾಹಾರಕ್ಕೆ ಹೋಗ್ಬಿಡೋದು.
ಹ್ಞೂ.
ಅವರು ಆರೋಗ್ಯದ ಎಲ್ಲ ಜನ ಅವ್ರಿಗೆ ಸಜ್ಜಲ್ದ ಕೆಮ್ಮು ಕೆಮ್ಮು ಜನ ಯಾರ ತಂಬಾಕಿ ತಾವು ಹುಳ ಬಿದ್ದೆಲ್ಲ ಬಿದ್ದು ಬಿಡ್ತಾವೆ. ಹೊಲು ಪಾಸ್ಕೆಟ್ ಹುಳ ಬಿದ್ದ ಅಥವಾ
ಹಿಂದೆ ತೋರ್ಸಿ, ಹಿಂಗೆ ತೋರ್ಸಿ.
ಇರ್ತಾರೆ, ಇಷ್ಟನೇ ಇರ್ಬೇಕು ಐತೆ. ಹೂವು ಬಾಯಿಗೆ ಮಲಕಿನ ತಂಬಾಕು ಹಾಕ್ಯನದ, ಸ್ಟಾರ್ ಹಾಕ್ಯನದ ಆಯ್ತಪ್ಪ. ಹೊಲ ಬಾಯೆಲ್ಲ ಹುಳ ಬಿದ್ದು ಹೊಲ ಬಾದಾಗಿ ಹೊಲ ಹುಳ ತಂದು ಬಿದ್ದು ಬಿಡ್ತಾವ್ರಿ ಅವು. ಹುಳ ತಂದು ನಮ್ಮ ತಂದೆ ಹಂಗೆ ನಮ್ಮ ತಂದೆ ಎಲ್ಲ ನಮ್ಮ ತಂದೆ ಚಾ ಬಾಯಿಗೆ ಮಲಕ್ಯನಲ್ಲ, ಚಹಾ ಕುಡ್ಕೊಂಡು ಕೂತ್ ಬಿದ್ದಾವ. ಚಹಾ ಚಹಾ ಕುಡಿಯಲ್ಲ ಅದ ಸರಿ.
ಚಾ ಕುಡಿಯಲ್ಲ? ನೀವು ಕುಡಿತೀರಿ ಚಾ?
ಚಹಾ ಕುಡಿಯಲ್ಲ ನಾ.
ಕುಡಿಯಲ್ಲ? ಹೇಳ್ರಿ ಅವ್ರಿಗೆ, ಹೇಳ್ರಿ.
ಚಹಾ ಕುಡಿಯಲ್ಲ. ಚಹಾ ಕುಡಿಯಲ್ಲ ನಾ, ಚಹಾ ಕುಡಿಯಲ್ಲ. ಉಣ್ಣದಷ್ಟ ಎರಡು ಪತ್ತ ಎರಡು ಮತ್ತೆ ಇಲ್ಲ ಊಟ ಊಟದ ಅನ್ನ ಸಾರು ರೊಟ್ಟಿ ಆತ ಆಕಳ ಹಾಲು ಮೊಸರು.
ಎಷ್ಟು ಒಪ್ಪತ್ತು ಊಟ ಮಾಡ್ತೀರಿ? ಊಟ ಎಷ್ಟು ಒಪ್ಪತ್ತು ಮಾಡ್ತೀರಿ?
ಹಾಂ.
ಊಟ ಎಷ್ಟು ಒಪ್ಪತ್ತು ಮಾಡ್ತೀರಿ?
ಒಂದಾಗ ಎರಡು ಪತ್ತ, ಒಂದಿನಕ್ಕೆ ಎರಡು ಪತ್ತ ಊಟ.
ಮುಂಜಾನೆ?
ಮುಂಜಾನೆ 10ಕ್ಕ.
ಹ್ಞೂ ಹ್ಞೂ.
ಮುಂಜಾನೆ 10ಕ್ಕ, 11ಕ್ಕ. ಒಳ ರಾತ್ರಿ 9ಕ್ಕೆ 10ಕ್ಕ ಅದು ಮೀತಿ ಒಳ್ಳೆ ಹಾಂ.
ಮಧ್ಯಾಹ್ನ ಇಲ್ಲ? ಮಧ್ಯಾಹ್ನ ಮಾಡಲ್ಲ ಊಟ?
ಅದಾಗ ಹಸುವಾದಷ್ಟು ಒಮ್ಮೆ ಒಳ್ಳೆ ಹಸು ಹೋಗಲ್ಲ ನನಗೆ. ಹಸುವಾದಾಗಷ್ಟು ಒಮ್ಮೆ ಕಡಕ್ ಗೊಬ್ಬ ನೋಡು ನಮಗಿಲ್ಲ.
ಹಾಂ, ಒಮ್ಮಗ್ಲೆ.
ಹಾಂ, ಹೊಟ್ಟೆ ತುಂಬ ನೋಡಿ ಒಳ್ಳೆ ಹಸು ಹೋಗಲ್ಲ, ಮಕ್ಕಂಬಿಡೋದು.
ಕೆಲಸ?
ಹೊಸನ ಹೊಲ್ದಾಗ ನೀರು ಕಟ್ಟದ್ನ, ನೀರು ಕಟ್ಟದ್ನ, ದನನ ದನ ಸೊಪ್ಪಿನ ಕೊರ್ದಾಕ್ನ, ಹೊಲ್ದಾಗ <coughs> ಶೇಂಗಾ ಕಿತ್ತದ, ನೀರು ಕಟ್ಟೋದು ಮಾಡ್ದ.
ನಿಮ್ಮ ತಂದೆಯವ್ರಿಗೆ ಹೆಲ್ಪ್ ಮಾಡ್ತೀರಿ?
ಹಾಂ.
ನಿಮ್ಮ ತಂದೆಯವ್ರಿಗೆ ಸಹಾಯ ಮಾಡ್ತೀರಿ?
ಹಾಂ.
ಮಾಡ್ತೀರಿ, ಹೆಲ್ಪ್ ಮಾಡ್ತೀರಿ ನಿಮ್ಮ ಅಪ್ಪರಿಗೆ?
ನಾ ಅಪ್ಪನ ಅಲ್ಲಿ ಮನೆ ಕಟ್ಟ ಕೆಲಸ ಸಿಮೆಂಟ್ ಕಲ್ಸಿ ಕೊಡ್ತಾನೆ ಅಲ್ಲಿ ಮಂದಿಗೆ. ಸಿಮೆಂಟ್ ಕಲ್ಸಿ ಕೊಡ್ತಾನೆ. ಸಿಮೆಂಟ್ ಕಲ್ಸಿ ಕೊಡ್ತಾನೆ ಮಂದಿಗೆ. ಸರಿ, ಕುಡ್ದ ಇರ್ತಲ್ಲ ಎಲ್ಲ ಅವ ಆರೋಗ್ಯ ತದ್ಬದ್ದ ಮನುಷ್ಯ ಶಕ್ತಿ ಬರಲ್ಲ. ರೊಟ್ಟಿಗೆ ರೊಟ್ಟಿ ಕೊಟ್ಟ ಶಕ್ತಿನ ಬರಲ್ಲ. ಸರಿ ಕೂಡ ಎಲ್ಲ ಬಾದ ಬಾದ ಬಾದಾಗಿ ಬಾದಾಗಿ ಚೆನ್ನಾಗಿ ಗೊತ್ತಾ ಕುಡಿ ಕುಡ್ದು ಬಿಡ್ಬಿಡಿ.
ದೃಷ್ಟಿ. ತೆಗೆತು.
ಸರಿ ಕುಡಿ. ಅದನ್ನ ಹಾಕಿ ಕುದಿಸಿ ಕುದಿಸಿ.
ಕುಡ್ದು ಚಾಪಡಿ ತರಲ್ಲ.
ಚಾ.
ಚಾಪಡಿ ತರಲ್ಲ.
ಚಾ ಕುಡಿಲ್ಲ. ಅದ ಸಕ್ರೆ ಚಾ ಕುಡಿಲ್ರಿ, ಸಕ್ರೆ ಚಾ ಕುಡಿಲ್ಲ.
ಬೆಲ್ಲ.
ಬೆಲ್ಲ, ಬೆಲ್ಲ ಚಾ, ಬೆಲ್ಲ ಚಾ, ಬೆಲ್ಲ ಚಾ ಸರಿ ಆಗತ್ತೆ ಬೆಲ್ಲ ಚಾ. ಸಣ್ಣದಿಗೆ ಸಣ್ಣದಾಗತ್ತೆ.
ಒಂದು ನಾಲ್ಕೈದು ಅದಾವ.
ಹಾಂ, ಕಾಯಿ ಆಗತ್ತೆ ದೊಡ್ಡದಾಗಿ. ಸಣ್ಣ ದೊಡ್ಡ ಹೋಗ್ಬೇಕು, ದೊಡ್ಡ ಹೋಗ್ಕ, ಸ್ವಲ್ಪ ದೊಡ್ಡ ಹೋಗ್ಕ ಹಾಗಲಕಾಯಿ.
ಅದ ಇಷ್ಟೇ ಸಾಕು. ನಿಮಿಷ ಕಳಿಸಿರ್ತಾರಲ್ರಿ ಅವು. ಒಂದು 5 ದಿವಸ ಟಿಲ್ಟ್ ಆಗ್ಬಿಡ್ತಾವ ಅಲ್ಲಿ ಹೂವು.
5 ದಿನದ ಹ್ಞೂ.
5 ಟಿಲ್ಟ್ ಆಗ್ಬಿಡ್ತಾವ. ಕೈಸಿದ್ರೆ ಟಿಲ್ಟ್ ಆಗ್ಬಿಡ್ತಾವ.
ಹ್ಞೂ.
ಅಂತ ಬೈದಾರ.
ಆರಾಮದಿರಾ?
ಆರಾಮ್ರಿ.
ಹ್ಞೂ ಹ್ಞೂ. ಇಷ್ಟೊತ್ತನ ಮಾತಾಡಿದ್ನಲ್ಲ ಆತ ಎಷ್ಟನೇ ಮಗ ರೀ ನಿಮ್ಗೆ?
ಮೊದಲನೇ ಮಗ ರೀ.
ಮೊದಲನೇ ಮಗ. ಹಾಂ ಹಾಂ. ಆತನ ಹೆಸರೇನು ರೀ?
ಭೀಮಪ್ಪ ರೀ.
ಆತಗೆ ಸಾಲಿ ಕಳಿಸಿರಲ್ಲ?
ಕಳಿಸಿದ್ವಿ ರೀ.
ಹ್ಞೂ.
ಕಳಿಸಿವಿ.
ಹ್ಞೂ.
ಕಳಿಸಿವಿ. ಸಾಲೆ ಭಾರಿ ಶಾಣೆ ಇದ್ದೀನಿ ರೀ ಅವ.
ಶಾಲೆ ಭಾರಿ ಶಾಣೆ.
ಏ ಸಾಲೆ ಭಾರಿ ಶಾಣೆ ರೀ ಅವ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಪೇಪರ್ ಓದ್ತಾನೆ ರೀ.
ಎಷ್ಟನೇ ಓದ್ಯಾನ ಒಟ್ಟ?
ನಮ್ಮೂರಾಗ ಮತ್ತೆ 8ನೇ ಮಟ್ಟ ಇತ್ತು ರೀ.
8ನೇ ಓದ್ಯಾರ ರೀ?
ಓದ್ಯಾನ ರೀ.
ಹ್ಞೂ ಹ್ಞೂ ಹ್ಞೂ.
ಓದಿದ ಕನ್ನಡ, ಗಣಿತ ಎಲ್ಲ ಭಾಳ ಇತ್ತು. ಇವಾಗನು ಪೇಪರ್ ಓದ್ತಾನೆ ರೀ.
ಹ್ಞೂ.
ಅದು 7ನೇ 6 ಮುಗಿಸಿ 7ನೇ ಕ್ಲಾಸಿಗೆ ಬಂದ ಅವು ಎದ್ರಾಗ ಬಂತಂದ್ರೆ ಕಿವಿ ನಮ್ಮ ಅಪ್ಪರಿಗೆ ಕೇಳ್ತದ್ದಿಲ್ಲ.
ಹ್ಞೂ.
ಹಂಗಾಗಿ ಒಟ್ಟ
ನಿಮ್ಗೆ ಒಟ್ಟ ಎಷ್ಟು ಮಕ್ಕಳು?
ಮೂವರು.
ಮೂರು ಮಕ್ಕಳೂ ಕಿವಿ ಕೇಳಲ್ಲ?
ಈತ್ಗ ಭಾಳ ಕೇಳಗಲ್ರಿ.
ಹ್ಞೂ.
ಇನ್ನೊಬ್ಬತ್ತಿಗೆ ಆತಗೆ ಸ್ವಲ್ಪ ಕೇಳಗಲ್ಲ.
ಹ್ಞೂ.
ಆ ಹುಡುಗ ಅವನ್ನ ಬೆಂಗಳೂರು.
ಮೂರನೇದ ಲಾಸ್ಟ್.
ಹಾಂ.
ಹ್ಞೂ.
ಬೆಂಗಳೂರು, ಆಮೇಲೆ ಹುಬ್ಬಳ್ಳಿ, ಬಾಗಲಕೋಟೆ, ಇಷ್ಟೆಲ್ಲ ತೋರಿಸ್ತೀವಿ ನೋಡ್ರಿ.
ಹ್ಞೂ. ಹ್ಞೂ. ಹ್ಞೂ.
ಆಗ ಮತ್ತೆ ಈಗ ಹುಬ್ಳಿಗೆ ಹೋಗಿ ಬಂದಾಗಿದ್ದು ಒಂದು ಸ್ವಲ್ಪ ಗುಣ ಅನಿಸೈತ್ರಿ.
ಹ್ಞೂ.
ಆಗ ಮತ್ತೆ ಆಟ ಗುಳಿಗೆ ಹಣ್ಣು ಕೊಟ್ಕೊಂತ ಹೊಂಟ್ರಿ. ಅವ ಭಾರಿ ಶಾಣೆ ಇದ್ದ.
ಹ್ಞೂ.
ಮೊನ್ನೆ ಮೊನ್ನೆ ರೀ ಅವು 9ರ ಮಟ್ಟ ಮುಗ್ಗಿ, 7ರ ಮಟ್ಟ ಮುಗ್ಗಿ ಅಂದ್ರೆ ಅವು ಅಷ್ಟು ಶಾಣೆ ಆಗ್ತದೆ.
ಹ್ಞೂ. ಈಗ ಮಾತಾ ಹೋಗ್ಬಿಟ್ಟು ಆತನು.
ಏನು ಒಟ್ಟೆ ಏನು ಹೇಳ್ಬೇಕ್ರಿ ನನಗೆ.
ಏನು ಇದು ಅನುವಂಶತೆ ಅಂತೀರಿ, ಏನು ಅಂತೀರಿ? ಡಾಕ್ಟರ್ ಏನು ಹೇಳಿಲ್ಲ?
ಡಾಕ್ಟ್ರ್ ಏನಂದ್ರೆ ನಿಮ್ಮ ಸಂಬಂಧಿಕರ ಇದ್ರಾಗ ಮದುವೆ ಆಗಿದ್ರೆ ಅದು ರಕ್ತ ಒಂದಾಗಿ ಆಗೈತೆ.
ಓಹೋ.
ಈಗ ನಿಮ್ಮ ಹೆಣ್ಮಕ್ಳು ರಿಲೇಷನ್ ಮನೆ ಮನ್ಯಾಗನ್ರಿ?
ಹಾಂ.
ಅಕ್ಕನ ಮಗಳನ್ರಿ?
ನಮ್ಮ ಅತ್ತಿ ಮಗಳು, ನಮ್ಮ ಅಪ್ಪನ ತಂಗಿ ಮಗಳ.
ನಿಮ್ಮ ಅಪ್ಪನ ತಂಗಿ ಮಗಳು, ಒಂದ ರಕ್ತ.
ಹಂಗಾಗೈತ್ರಿ ಸರ್. ಈಗ ಡಾಕ್ಟ್ರ್ ಹೇಳ್ಯಾರ್ರಿ, ನಮ್ಗಾರ ಹೆಂಗಂದ್ರೆ ಅವ್ರು ಹೇಳಿದ್ದಾರೆ, ಹಿಂಗೆ ನಿಮ್ಮ ಮದುವೆ ಎಲ್ಲೆ ಅಂದ್ರೆ ಹಿಂಗೆ ಹಿಂಗ್ರಿ ಅಂತಂದೆ.
ಹ್ಮ್ ಹ್ಮ್
ಆದ್ರೆ ಈ ಹುಡುಗನ ಕುಂಠಿತ ನೋಡ್ಕೊಂಡ ಅವ್ರದ್ದು ಸಂಬಂಧಿಕರದ್ರಾಗ ಮದುವೆ ಆಗಿ ಹಿಂಗತಿ ಆಗೈತೆ ಅಂತಂದು ಅವ್ರು ಅರ್ಥ ಮಾಡ್ಕೊಂಡಾರ.
ಈಗ ಅಜ್ಜ, ಅದು ಮನೆ ಮನ್ಯಾಗ ಮದುವೆ ಆಗಿದ್ದಕ್ಕೆ ಹಿಂಗಾಗೈತೆ ಅಂತಾರನ? ಹಾಂ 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 ಏನು ಆಗ್ಬಿಟ್ಟದ ಈಗ, ಏನು ಮಾಡೋಕ್ಕಾಗಲ್ಲ, ಮುಗ್ದು ಹೊತ್ತೀಗ. ಮತ್ತು ಅವ್ರನ್ನ ಪಾಲನೆ ಪೋಷಣೆ ಮಾಡೋದು ಹಂಗೆ. ಈತ ಚೆನ್ನಾಗಿ ಮಾಡ್ತಾನ, ಕೆಲಸ ಮಾಡ್ತಾನೆ, ಎಲ್ಲ ಮಾಡ್ತಾನೆ.
ಭಾರಿ ಕೆಲಸ ಮಾಡ್ತಾನೆ ರೀ. ಮಾಡ್ತಾನ. ಸ್ವಲ್ಪ ಹಿಂಗಾಗೈತೆ.
ಸರಿ ಸರಿ ಸರಿ, ಓಕೆ, ಮತ್ತೆ ಭೇಟಿ ಆಗನ್ರಿ.
ಏ, ಸರಿ, ಸರಿ.
ನಮಸ್ಕಾರ.
ನಮಸ್ಕಾರ.
ಬಾ.